ಇವತ್ತು ಸಾಯಂಕಾಲ ರಾಯರ ಅಲಂಕಾರ ಹಂಗಿತ್ತು. ಅಲಂಕಾರ ಏನಿಲ್ಲ, ಬರೀ ರಾಯರು.
ಇದು ರಾತ್ರಿ ಒಂಬತ್ತು ಗಂಟೆ ಮೇಲೆ ಒಬ್ಬರು ಬಂದು ನನ್ನ ಪಕ್ಕದಲ್ಲಿ ಕೂತಿದ್ದರು. ನಾನು ಅವ್ರನ್ನ ಮೂರು ದಿವಸದಿಂದ ಅಬ್ಸರ್ವ್ ಮಾಡ್ತಾಯಿದ್ದೆ. ಅವರು ಏನು ಮಾಡ್ತಾಯಿದ್ರು ಅಂದರೆ, ಅವ್ರು ಬಂದಿರೋದು ತಮಿಳ್ನಾಡಿಂದ ತಮಿಳ್ನಾಡಿಂದ manthralayaಕ್ಕೆ ಬಂದಿದ್ದಾರೆ. ಇದು ಗುರು ಟೆಂಪಲ್ಸ್ ಇದೆ ಅಲ್ವಾ ತಮಿಳ್ನಾಡಲ್ಲಿ, ನನಗೆ ಮರ್ತೋಗಿದ್ದೀನಿ.
ದೇವಸ್ಥಾನದಲ್ಲಿ ಸ್ವಲ್ಪ
ಈ ನವಗ್ರಹಗಳೆಲ್ಲ ಇರುತ್ತೆ ಅಲ್ವಾ, ಆ ಸ್ಥಳದಿಂದ ಅವರು ಬಂದಿರೋದು. ಅವರಿಗೆ ಇಲ್ಲಿ ಇದು ರಾತ್ರಿ ಹೊತ್ತು ಶೂಟ್ ಮಾಡಿರೋದು. ನಾನು ಬೆಳಿಗ್ಗೆ ಎಲ್ಲ ಅವರು ಅಬ್ಸರ್ವ್ ಮಾಡಿದ್ದೀನಿ. ಇದು ಬೆಳಿಗ್ಗೆ ವಿಡಿಯೋ ತೆಗೆದಿರೋದು. ಅವರು ವಿಡಿಯೋದಲ್ಲಿದ್ದಾರೆ, ಬಟ್ ನಾನು ಅವ್ರನ್ನ ತೋರಿಸೋದಿಲ್ಲ. ಅವ್ರು ಹೇಳಿರೋ ಅವ್ರಿಗಾಗಿರೋ pavadaನ ಹೇಳ್ತೀನಿ. ಅವರು ಬಂದು ತಮಿಳ್ನಾಡಲ್ಲಿ ಇರೋದು. ಅವ್ರ ಗಂಡ, ಮಗು, ಅವರು ಮೂರು ಜನನೂ ಬಂದಿದ್ದರು. ಅವ್ರಿಗೆ ಮದುವೆ ಆಗಿ ಸುಮಾರು ಹದಿನಾಲ್ಕು ವರ್ಷ ಆಗಿದೆ. ಹದಿನಾಲ್ಕು ವರ್ಷದಿಂದ ಅವ್ರಿಗೆ ಮಕ್ಕಳಾಗಿರಲಿಲ್ಲ. ಹನ್ನೆರಡು ವರ್ಷ ಮಕ್ಕಳಾಗಿರಲಿಲ್ಲ.
ಯಾರ ಮೇಲೆ ಎಗುರ್ತಾ ಇದ್ದಾವೆ, ಯಾರು ಗ್ರಾಚಾರ
ಇವಾಗ ಹದಿನಾಲ್ಕು ವರ್ಷ ಆಗಿದೆ. ಅವ್ರಿಗೆ ಹದಿನಾ ಹನ್ನೆರಡು ವರ್ಷ ಮಕ್ಕಳಾಗಿರಲಿಲ್ಲ. ಎಲ್ಲ ಡಾಕ್ಟ್ರು, ದೊಡ್ಡ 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 ಡಾಕ್ಟ್ರು, ಈ ಫಾರಿನ್ನು ಈ ಥರ ಎಲ್ಲ ತೋರಿಸಿದ್ದಾರೆ.
ಅಯ್ಯೋ, ಹೋಟ್ಲಿಗೆ
ಅವ್ರ ರಿಲೇಟಿವ್ಸ್ ಎಲ್ಲ ಫಾರಿನಲ್ಲಿದ್ದಾರೆ.
ರೌಡಿಗಳಾಗ್ಬಿಟ್ಟಿದ್ದಾವೆ.
ಅಲ್ಲಿ ಸಹ ಚೆಕ್ ಮಾಡಿಸಿದ್ದಾರೆ. ಇಲ್ಲಿ ಚೆಕ್ ಇಲ್ಲಿ ನಮ್ಮ ಇಂಡಿಯಾದಲ್ಲೂ ತುಂಬ ಕಡೆ ಚೆಕ್ ಮಾಡಿಸಿದ್ದಾರೆ. ಅವ್ರಿಗೆ ಮಕ್ಕಳಾಗಲ್ಲ ಅಂತ ಡಾಕ್ಟ್ರು ಕನ್ಫರ್ಮಾಗಿ ಹೇಳಿಬಿಟ್ಟಿದ್ದಾರೆ.
ಹೋಗ್ತಾ ಇದ್ದ ಹುಡುಗನ
ನಿಮಗಿನ್ನ ಏನೇ ಮಾಡಿದ್ರೂ ಮಕ್ಕಳಾಗೋದಿಲ್ಲ ಅಂತ ಹೇಳಿದ್ದಾರೆ. ಅವರು ಇವ್ರ ರಿಲೇಟಿವ್ಸ್ ಜೊತೆ ಏನಕ್ಕೋ ಈ ಥರ manthralayaಕ್ಕೆ ಬಂದಿದ್ದಾರೆ. manthralayaಕ್ಕೆ ಬಂದು ರಾಯರ ಹತ್ರ ಹರ್ಸ್ಕೊಂಡಿದ್ದಾರೆ.
ವಿಜಯ್ ಕಾಣಿಸ್ತಾ ಇದೆ ಸೂರ್ಯ.
ಅವ್ರ ನೋವೆಲ್ಲ ಹೇಳ್ಕೊಂಡಿದ್ದಾರೆ.
ಎಲ್ಲ ಖಾಲಿ ಖಾಲಿ ಇದೆ, ಸ್ವಲ್ಪ ಜನ ಇದ್ದಾರೆ.
ರಾಯರ ಮುಂದೆ ನಿಂತ್ಕೊಂಡಾಗ ಅವರು ಮನಸ್ಸಲ್ಲಿ ಬಂದಿದೆ, ಅವರು ಎಲ್ಲ ಹೇಳ್ಕೊಂಡಿದ್ದಾರೆ. ಅವರು ರಾಯರ ಮುಂದೆ ನಿಂತ್ಕೊಂಡಾಗ ಕಣ್ಣೀರು ಬರುತ್ತೆ. ಅವ ಅದು ತುಂಬ ಒಳ್ಳೆಯದು. ಆಮೇಲೆ ಹೇಳ್ಕೊಂಡಿದ್ದಾರೆ. ಹೇಳ್ಕೊಂಡು ಹಂಗೆ ಅವ್ರ ಊರಿಗೆ ತಮಿಳ್ನಾಡಿಗೆ ಹೋಗಿದ್ದಾರೆ.
ಇವತ್ತು ಶುಕ್ರವಾರ ಆಗಿರೋದ್ರಿಂದ ಎಷ್ಟು ಖಾಲಿ. ನಿನ್ನೆ ಗುರುವಾರ ತುಂಬಾ ರಶ್.
ಈ ಜನರ ಚುಚ್ಚು ಮಾತು, ಸಂಬಂಧಿಕರ ಚುಚ್ಚು ಮಾತು ಇದೆಲ್ಲ ಕೇಳಿ ತುಂಬ ಬೇಸರ ಆಗಿಬಿಟ್ಟಿದೆ.
ನೋಡಿ, ಗಂಡು ಮಕ್ಕಳು ಈ ತರ ನಮಸ್ಕಾರ ಮಾಡ್ಬೋದು.
ನಮಗೆ ಏನಾದರೂ ಮಾಡಿ ಒಂದು ಮಗುನ ಕರುಣಿಸ್ಕೊಡಪ್ಪ ಅಂತ ರಾಯರ ಮುಂದೆ ಬೇಡಿಕೆ ಇಟ್ಬಿಟ್ಟು ಹೋಗಿದ್ದಾರೆ.
ಇವರು ಬಂದು ದೇವಸ್ಥಾನದಲ್ಲಿ ಇರೋರು.
ಒಂದು ಸುಮಾರು ಆರು ತಿಂಗಳು ಆಗಿದೆ. ಆರು ತಿಂಗಳಾದಮೇಲೆ
ಒಂದ್ ಕಾಲ್ ಮೇಲೆ ಇನ್ನೊಂದ್ ಕಾಲ್
ಅವ್ರಿಗೆ ರಾಯರು ಕನಸಲ್ಲಿ ಬಂದಿದ್ದಾರೆ. ಕನಸಲ್ಲಿ ಬಂದು
ನಮಸ್ಕಾರ ಮಾಡ್ತಾರೆ.
ಏನೋ ಕನಸಲ್ಲಿ ಬಂದಿದೆ, ಏನೋ ಸೂಚನೆ ಏನೋ ಹೇಳಿದ್ದಾರೆ.
ಅಬ್ಸರ್ವ್ ಮಾಡಿ, ಕಾಲ್ ಮೇಲೆ
ಆಮೇಲೆ ನಿನ್ನ ಹೊಟ್ಟೇಲಿ ನಾನು ಬರ್ತೀನಮ್ಮನ ಏನೋ ಹೇಳಿದ್ದಾರೆ, ಆ ಥರ ಹೇಳಿದ್ದಾರೆ. ಮತ್ತು ಒಂದು ಸ್ವಲ್ಪ ದಿವಸ ಆದಮೇಲೆ ಅವರು ಕನ್ಸೀವ್ ಆಗಿದ್ದಾರೆ.
ಎಡಗಾಲ್ ಮೇಲೆ ಬಲಗಾಲ್ ಇಟ್ಕೊಂಡು ನಮಸ್ಕಾರ ಮಾಡ್ತಾರೆ.
ಅವ್ರಿಗೆ ಪೀರಿಯಡು ಎಲ್ಲ ಆಗ್ತಾಯಿಲ್ಲ, ಬಟ್ ಅವ್ರಿಗೆ ನಂಬಿಕೆ ಇಲ್ಲ ಇವರು ಪ್ರೆಗ್ನೆಂಟ್ ಆಗ್ತಾರೆ ಅಂತ.
ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತಾರೆ.
ಯಾಕೆಂದರೆ ಡಾಕ್ಟರ್ಸು ಎಲ್ಲ ಹೇಳಿಬಿಟ್ಟಿದ್ದಾರೆ, ಕನ್ಸಲ್ಲಿ ಬಂದಿರೋದು ಎಲ್ಲ ಮಾಮೂಲಿ ಅಂದ್ಕೊಂಡು ಇದ್ದಾರೆ. ಆಮೇಲೆ ಅವರು ಡಾಕ್ಟ್ರ್ ಹತ್ರ ಏನಕ್ಕೋ ಈ ವಾಮಿಟು ಸೆಷ ಎಲ್ಲ ಶುರುವಾಗುತ್ತೆ ಅಲ್ವ, ಆ ಥರ ಆಗಿದೆ. ಡಾಕ್ಟ್ರ್ ಹತ್ರ ಹೋಗಿದ್ದಾರೆ. ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸಿ ಎಲ್ಲ ತೋರಿಸಿದ್ದಾರೆ. ಅವರು ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆಗಿ ಬಂದಿದೆ. ಅವ್ರಿಗೆ ಅಲ್ಲೇ ಆಶ್ಚರ್ಯ, ಅವ್ರಿಗೆ ನಂಬೋಕ್ಕಾಗಲಿಲ್ಲ. ಅವ್ರನ್ನ ಡಾಕ್ಟ್ರನ್ನ ಎರಡು ಮೂರು ಸತಿ ಕೇಳಿದ್ದಾರೆ. ಆ ಡಾಕ್ಟ್ರು ಹೇಳಿದ್ದಾರೆ, ಹೌದು ನೀವು ಪ್ರೆಗ್ನೆಂಟು ಅಂತ. ಅವ್ರಿಗೆ ಆಶ್ಚರ್ಯ, ಅವ್ರಿಗೆ ಎಲ್ಲಿಲ್ದಿರೋ ಸಂತೋಷ ಒಂದು ಕಡೆ, ಒಂದು ಕಡೆ ಆಶ್ಚರ್ಯ, ನಾವು ಈ ಥರ ಡಾಕ್ಟ್ರಸ್ ಎಲ್ಲ ಈ ಥರ ಹೇಳಿದ್ರಲ್ವ ಅಂತ. ಅವರು ಆಮೇಲೆ ಅವ್ರಿಗೆ ನೆನಪಾಯಿತು, ರಾಯರು ಈ ಥರ ನನಗೆ ಕನ್ಸಲ್ಲಿ ಬಂದು ಹೇಳಿದರು, ಆರು ತಿಂಗಳಾದಮೇಲೆ ನನ್ನ ಕನ್ಸಲ್ಲಿ ಬಂದಿದ್ದರು, ಈ ಥರ ಎಲ್ಲ ಆಯಿತು ಅಂತ ಅವ್ರು ನೆನೆಸ್ಕೊಂಡಿದ್ದಾರೆ. ಇವರು manthralaya ಕ್ಕೆ ಬಂದು ಹೋಗಿರೋದು ಆರು ತಿಂಗಳಾದಮೇಲೆ ರಾಯರು ಇವ್ರ ಕನ್ಸಲ್ಲಿ ಬಂದು ನೀನು ಹೊಟ್ಟೇಲಿ ಹುಟ್ಟು ಬರ್ತೀನಿ ಅಂತ ಹೇಳಿರೋದು ಇವ್ರಿಗೆ ಎಲ್ಲ ನೆನಪಾಗಿದೆ.
ಇಲ್ಲಿ ಅಕ್ಷತೆ ಈ ರಥಗಳಿಗೆ ಹಾಕೋದು.
ನೆನಪಾಗಿ ಮತ್ತು ಅವ್ರಿಗೆ ಮಗು ಆಗಿದೆ.
ನೋಡಿ, ಇವರೆಲ್ಲ ಅಕ್ಷತೆ ಇಸ್ಕೊಂಡಿರೋರು.
ಮಗು ಆಗಿ ಎಂಥವ್ರಿಗೂ ಆಗಲಿ ಮಕ್ಕಳಾಗಲ್ಲ ಅಂದಮೇಲೆ ಮಗು ಆದರೆ ಹೆಂಗಿರುತ್ತೆ ಅವ್ರ ಪರಿಸ್ಥಿತಿ, ತುಂಬ ಸಂತೋಷ ಆಗುತ್ತೆ ಅಲ್ವಾ. ಅವರು ಆ ಥರ ಆಗಿದೆ. ಆಮೇಲೆ ಮಗುಗೆ ಇವಾಗ ಎರಡು ವರ್ಷ ಇಲ್ಲಿಗೆ ಬಂದಾಗ ಎರಡು ವರ್ಷ ಆಗಿದೆ ಮಗುಗೆ. ಈಗ ಇಲ್ಲಿಗೆ ಬಂದಿದ್ದಾರೆ. ಅವ್ರು ಏನು ಮಾಡ್ತಾಯಿದ್ರು ಅಂದರೆ, ಬೆಳಿಗ್ಗೆ ರಾಯರ ಗುಡಿ ತೆರೆದಾಗ ಹೆಜ್ಜೆ ನಮಸ್ಕಾರ ಶುರು ಮಾಡ್ತಾರೆ. ಮಧ್ಯಾಹ್ನ ಎರಡು ಗಂಟೆಗೆ ರಾಯರ ಗುಡಿ ಮುಚ್ಚುತ್ತಾರೆ. ಅಲ್ಲಿ ತನಕ ಹೆಜ್ಜೆ ನಮಸ್ಕಾರ ಹಾಕ್ತಾರೆ, ಹಾಕ್ತಾಯಿದ್ರು. ಸರಿ, ಮತ್ತು ಎರಡು ಗಂಟೆಗೆ ಕ್ಲೋಸ್ ಮಾಡಿ ನಾಲ್ಕು ಗಂಟೆಗೆ ಗುಡಿ ತೆಗಿತಾರೆ. ಆವಾಗ ಸ್ನಾನ ಮಾಡಿ ಮತ್ತೆ ರಾಯರಿಗೆ ಹೆಜ್ಜೆ ನಮಸ್ಕಾರ ಶುರು ಮಾಡ್ತಾರೆ. ಶುರು ಮಾಡಿ ರಾತ್ರಿ ಒಂಬತ್ತು ಗಂಟೆಯವರೆಗೂ ಹಾಕ್ತಾಯಿದ್ರು.
ಯಾವ ರಥೋತ್ಸವ ಮಾಡ್ಸಿರ್ತಾರೋ ಆ ತೇರಿಗೆ ಬಂದು ಅಕ್ಷತೆ ಕಾಳು ಇಸ್ಕೊಂಡು ಹಾಕ್ತಾರೆ.
ಒಂದು ದಿವಸ ನೋಡಿದೆ, ಮತ್ತು ನೆಕ್ಸ್ಟ್ ದಿವಸನೂ ಅದೇ ರಿಪೀಟು.
ಇಲ್ಲೆರಡು ಬೆಳ್ಳಿ, ಅಲ್ಲಿ
ನನಗೆ ತುಂಬ ಆಶ್ಚರ್ಯ ಆಯಿತು. ನಾವು ಒಂದು ಸುತ್ತು ಹಾಕೋಷ್ಟೊತ್ತಿಗೆ ಸಾಕಾಗಿ ಹೋಗ್ತೀವಿ.
ಸಿಲ್ವರ್, ನಾ ಒಟ್ಟು ನಾಲ್ಕು ಇರುತ್ತೆ.
ಈ ಅಮ್ಮ ಏನಮ್ಮ, ಈ ತಾಯಿ ಬೆಳಗ್ಗೆ ಶುರು ಮಾಡಿದ್ರೆ ರಾತ್ರಿವರೆಗೂ ಹಾಕ್ತಾ ಇದ್ದಾರೆ ನಮಸ್ಕಾರ.
ಎಲ್ಲ ಆದ್ಮೇಲೆ ಮತ್ತೊಂದು
ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ನಾನು ಬರೋಕ್ಕೆ ಮುಂಚೆಯಿಂದ ಎಷ್ಟು ದಿವಸದಿಂದ ಹಾಕ್ತಾ ಇದ್ದಾರೋ ಅಂದ್ಕೊಂಡು ನಾನು ಮನಸ್ಸಲ್ಲಿ.
ಇಲ್ಲಿ ಹಗ್ಗಗಳೆಲ್ಲ
ಆಮೇಲೆ ಇದೇ ಥರ ಅವ್ರ ಯಜಮಾನ್ರು ಪಕ್ಕದಲ್ಲಿ ಆ ಕಡೆ ಮಂಟಪದಲ್ಲಿ ಕೂತ್ಕೊಂಡಿದ್ರು, ಮಗುನ ಎತ್ಕೊಂಡು.
ನೋಡಿ, ಹಗ್ಗ ಎಲ್ಲ ಕಟ್ಟಿದ್ದಾರೆ. ಅಕ್ಷತೆ.
ಈಕೆ ಮ ಅದು ಹಾಕ್ತಾಯಿದ್ರು. ಆಮೇಲೆ ರಾತ್ರಿ ನಾವು ಅಲ್ಲಿ ಕೂತ್ಕೊತೀವಿ. ಅಲ್ಲಿ ಬಂದು ದೇವ್ರ ಬಾಗಿಲೆಲ್ಲ ಮುಚ್ಚಿದ ಮೇಲೆ ಬಂದು ಕೂತ್ಕೊಂಡ್ರು.
ರಾಯರ ಹತ್ರ ಇದ್ದು ಇಸ್ಕೊಂಡ್ಲು ಇಸ್ಕೊಂತಾರೆ.
ನಾನು ಕೇಳಿದೆ, ಯಾಕೆ ಈ ಥರ ಆಗ್ತಾಯಿದ್ದೀರಲ್ವ, ಏನಾಯಿತು ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ನಮಗೆ ಈ ಥರ ಹನ್ನೆರಡು ವರ್ಷದಿಂದ ಮಕ್ಕಳಾಗಿರಲಿಲ್ಲ, ಎಲ್ಲೋದರೂ ಮಕ್ಕಳಾಗಿರಲಿಲ್ಲ, ಈ ಥರ ರಾಯರ ಆಶೀರ್ವಾದ ಈ ಮಗು ಜನಿಸಿದೆ. ಆಮೇಲೆ ಪ್ರತಿ ವರ್ಷ ಬಂದು ಇದೇ ಥರ ಮಾಡ್ತಾರಂತೆ. ಆಯಮ್ಮ ಬೆಳಿಗ್ಗೆ ಶುರು ಮಾಡಿದ್ರೆ ರಾತ್ರಿವರೆಗೂ ಹೆಜ್ಜೆ ನಮಸ್ಕಾರ ಹಾಕ್ತಾರೆ. ಎಷ್ಟು ದಿವಸದಿಂದ ಹಾಕ್ತಾಯಿದ್ದೀರಾ ಅಂದೆ. ಮೂರು ದಿವಸದಿಂದ ಅಂದೆ.
ತುಂಬಾ ರಶ್ ಇದೆ ಗುರು ಪೌರ್ಣಮಿ ಇವತ್ತು.
ನಿಮಗೇನು ನೋವು ಏನೂ ಆಗಲ್ವಾ ಅಂದೆ. ನಮಗೆ ಆವಾಗ ಮಕ್ಕಳಿಲ್ಲದೆ ಇದ್ದಾಗ ಆಗಿದ್ದ ನೋವಿಗಿಂತ ಈ ನೋವು ಯಾವುದು ದೊಡ್ಡದಿಲ್ಲ. ನಮಗೆ ರಾಯರಿದ್ದಾರೆ, ರಾಯರು ನೋಡ್ಕೊತಾರೆ. ನಾನು ಬೇಕಾದರೆ ಎಷ್ಟು ದಿವಸ ಬೇಕಾದ್ರೂ ಹೆಜ್ಜೆ ಪೂಜೆ ಮಾಡ್ತೀನಿ ರಾಯರಿಗೆ ಅಂತ ಹೇಳ್ತಾರೆ. ಅಂದರೆ ಅವ್ರಿಗೆ ಅಷ್ಟು ಮಕ್ಕಳಿಲ್ಲ, ಅಷ್ಟು ಕೊರಗಿದ್ದಾರೆ, ಅಷ್ಟು ನೋವಾಗಿದೆ, ಆ ಥರ ಪ್ರದಕ್ಷಿಣೆ ಹಾಕ್ತಾರೆ. ಸಾಮಾನ್ಯವಾಗಿ ಇದು ಸಾಮಾನ್ಯವಾದ ಜನರ ಕೈಯಲ್ಲೇ ಹಾಕೋದಕ್ಕೆ ಆಗೋದಿಲ್ಲ. ಒಂದು ನಾ ಮುನ್ನು ಮೂರು ಹಾಕಿದವರು ಗೊತ್ತಾಗುತ್ತೆ. ದೇವಸ್ಥಾನ ಸುತ್ತು ಮೂರು ಸುತ್ತು ಬರೋಷ್ಟೊತ್ತಿಗೆ ನಮ್ಮ ಜನ್ಮ ಸಾಕಾಗ್ಬಿಡುತ್ತೆ. ಮತ್ತು ಮನೆಗೆ ವಾಪಸ್ ಬರೋಷ್ಟೊತ್ತಿಗೆ ಕೈ ಕಾಲು ಎಲ್ಲ ನೋವು ಎತ್ಕೊಂಡ್ಬಿಟ್ಟಿರುತ್ತೆ. ಇದೇ ರಾಯರ pavada ಅನ್ನೋದು. ಆಕೆಗೆ ಏನೋ ಅಷ್ಟೊಂದು ನೋವು ಏನೂ ಆಗ್ತಾ ಇಲ್ಲ ಅಂತ ಹೇಳಿದ್ಲು. ಆಕೆ ಪ್ರತಿ ವರ್ಷವೂ ಬರ್ತಾಳಂತೆ. ಬಂದು ಹಾಕಿಬಿಟ್ಟು ಮಗು ಗಂಡ ಆ ತಾಯಿ ಬಂದು ನಮಸ್ಕಾರ.